ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಗುರುವಾರ. ಸೊ ಏನ್ ಸ್ಪೆಷಲ್ ಅಪ್ಪ ಅಂತಂದ್ರೆ, ನನ್ನ ಹಿಂದಿನ ವಿಡಿಯೋ ನೋಡಿದೀರಾ ನೀವು. ಆ ನನ್ನ ತಂಗಿ ಸೀಮಂತಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂತಾ ಇದ್ದೆ. ಏನೇನೆಲ್ಲ ತರಬೇಕು ಆಲ್ಮೋಸ್ಟ್ ಎಲ್ಲ ತಂದಿದ್ದೀನಿ. ಹೂ ಒಂದ್ ಸಿಕ್ಕಿರ್ಲಿಲ್ಲ. ಸೊ ಇವಾಗ ಹೋಗಿ ರೆಡಿ ಎಲ್ಲ ಆದ್ಮೇಲೆ ಹೋಗಿ ತರ್ತೀನಿ. ಆ ಬೆಳಗ್ಗೆ ಎಂಟು ಹತ್ತಾಗಿದೆ. ನಮ್ಮಪ್ಪ ತಿಂಡಿ ತರ್ತೀನಿ ಅಂತ ಹೋಗಿದ್ದಾರೆ. ಇನ್ನೇ ಇವಾಗ ಇನ್ನೇನು ಒಂದು ನೈನ್ ನೈನ್ ತರ್ಟಿ ಹಂಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಮಕ್ಳಿಗೂ ರೆಡಿ ಮಾಡಿಸಿ ನಾನೆಲ್ಲ ರೆಡಿ ಮಾಡ್ಕೊಂಡು ಹೋಗೋ ಹೊತ್ತಿಗೆ ಆಗುತ್ತೆ, ಒಂದು ಹತ್ತು ಗಂಟೆ ಆಗುತ್ತೆ. ಹಂಗಾಗಿ ಟಿಫನ್ನು ಹೋಟ್ಲಿಂದಾನೇ ತಂದ್ಬಿಡ್ತೀನಿ ಅಂತ ಹೋದ್ರು. ಇವಾಗ ಇನ್ನೇನು ಮಾಡಕ್ಕಾಗಲ್ಲ ಅಂತ ಅನ್ಬಿಟ್ಟು. ಸೊ ಬೆಳಗ್ ಬೆಳಗ್ಗೆ ಎಲ್ಲಾದ್ರೂ ಹೋಗ್ಬೇಕು ಅಂತಂದ್ರೆ ಆ ಟಿಫನ್ನು ಅರ್ಜೆಂಟಲ್ಲಿ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಇವಾಗ ಏನಪ್ಪಾ ಅಂದ್ರೆ, ನೋಡಿ ನಮ್ಮಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇದಾರೆ. ಎಷ್ಟು ಕಾಡುತ್ತೆ ಗೊತ್ತಾ ನಿಜವಾಗ್ಲೂ. ಬಟ್ ನಾನು ತುಂಬಾ ಅದೇ ಮಾತಾಡ್ತಾ ಇದ್ರೆ ಅದೇ ಇದ್ರಲ್ಲಿ ಇರ್ತೀನಿ. ಇವಾಗ ದೇವ್ರ ಪೂಜೆ ಮಾಡ್ಬೇಕು. ಹೂವೆಲ್ಲ ಮೇಲ್ಗಡೆ ಎರಡ್ ಮೂರ್ ದಿವಸದಿಂದ ಹಂಗೇ ಬಿಟ್ಟಿದೆ, ಕಿತ್ತೇ ಇಲ್ಲ. ಇವಾಗ ಹೋಗಿ ಕಿತ್ಕೊಂಡ್ ಬರ್ತೀನಿ, ಬನ್ನಿ ಹೋಗೋಣ. ಏನಪ್ಪಾ ಹಾಯ್ ಹೇಳ್ತೀಯಾ? ಇರಿ, ನನ್ ಮಗ ಹಾಯ್ ಹೇಳ್ತಾನೆ ನಿಮ್ಗೆ. ಹ್ಮ್ ಹಾಯ್ ಹೇಳಪ್ಪ, ಹಾಯ್ ಹೇಳು. ಇಲ್ಲೋಡ ಯಾಂಶು ನೋಡಿಯಪ್ಪ, ಹತ್ತು ನಿಧಾನ. ನೋಡಿ ನಮ್ಮ ಅಪ್ಪ ಬರ್ತಾವ್ರೆ ತಿಂಡಿ ತಗೊಂಡು. ಇಂಥ ಅಪ್ಪ ಯಾರಿಗ್ ಸಿಗ್ತಾರೆ ಹೇಳಿ. ಏ ಚಿನ್ನಿ, ಬಗ್ ನೋಡ್ಬಾರ್ದು. ನೋಡಿ, ತುಂಬಾ ದಿವಸ ಆಗಿತ್ತಲ್ಲ ನಾನು ಹೂ ಕಿತ್ಕೊಂಡು, ಎಲ್ಲ ಹಂಗೆ ಇದೆ. ಸಾಕು ಇವಾಗ ಇದನ್ನೇ ಇಟ್ಕೊಂತೀನಿ. ನಮ್ಮ ಅಪ್ಪ ತಂದವ್ರೆ ಹೆಂಗೋ ಗೊತ್ತಿಲ್ಲ, ಬಟ್ ಹೇಳಿದ್ದೆ ಇದೇ ಹೂವು ಅಂತ. ನಮ್ಮಮ್ಮ ಏನ್ ಹೂವೇ ತಗೋತಾ ಇರಲ್ಲ, ಯಾವ್ದಾರ ಹಬ್ಬ ಗಿಬ್ಬ ಬಂದ್ರೆ ತಗೊಂತಾ ಇದ್ದಿದ್ದು. ಬಾಕಿ ಟೈಮಲ್ಲೆಲ್ಲ ನಮ್ ಟೆರೆಸ್ ಮೇಲಿರೋ ಹೂವನ್ನೇ ಇಡ್ತಾ ಇದ್ರು. ನಮ್ಮಪ್ಪ ಹಂಗಲ್ಲ, ಅಂಗಡಿಗೆ ಹೋಗಿ ತಗೊಬರ್ತಾರೆ.
ನೋಡಿ, ನಿನ್ನೆ ನೈಟು ಬಟ್ಟೆ ಒಗ್ದು ಒಣಗಾಕಿದ್ದೀನಿ ಏಳು ಗಂಟೆಲಿ. ಒಗಿಬಾರ್ದು ಅಂತ ಗೊತ್ತು ನೈಟ್ ಟೈಮ್ಸು, ಬಟ್ ಜಾಸ್ತಿ ಇತ್ತು ಮತ್ತೆ ಮಳೆ ನೀರು ವಾಸನೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ನೈಟ್ ಒಗ್ದಾಕ್ಬಿಟ್ಟೆ. ನೋಡಿ, ಇಷ್ಟು ಹೂವು ಸಿಕ್ಕಿದೆ ಸಾಕು. ಮತ್ತೆ ಇದು ಪತ್ರೆ ಅಂತಾರಲ್ಲ, ಅದು ಇದೆ.
ಭಟ್ರೆ
ಬಾರೋ ಬಾಮ್ಮ.
ನಾನೇ.
ಓ, ನಮ್ಮಪ್ಪ ಮನೆ ಒರ್ಸ್ತವ್ರೆ. ಓ, ನಮ್ಮ ಅಪ್ಪನೇ ಹೂವ ತಂದ್ಬಿಟ್ಟವ್ರು ನೋಡ್ರಿ, ಮಲ್ಲಿಗೆ ಹೂವನೋ ಏನೋ. ಹೋಟ್ಲಿಗೆ ಹೋಗಿದ್ರಲ್ಲ, ಹಂಗೆ ತಂದ್ಬಿಟ್ಟವ್ರೆ. ನಾನು ರೈಸ್ ಬಾತ್ ಥರ ಕೇಳಿದ್ದೆ, ನನ್ನ ಮಕ್ಳಿಗೆ ಇಡ್ಲಿ. ಎಮರ್ಜೆನ್ಸಿ ಅರ್ಜೆನ್ಸಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನೋಡ್ರಿ, ನಮ್ಮ ಅಪ್ಪಂಗೆ ಕಾಟ ಕೊಡ್ತವ್ರೆ, ಮನೆ ಒರ್ಸಕ್ ಬಿಡ್ತಾ ಇಲ್ಲ. ಏ ಬಂದ್ರ ಮೊಸರು ಬಜ್ಜಿ. ಸೊ ಇವಾಗ ಹತ್ತು ಗಂಟೆ, ಮಕ್ಳನ್ನೆಲ್ಲ ರೆಡಿ ಮಾಡಿಸಿ ನಾನು ಕೂಡ ರೆಡಿ ಆಗಿದ್ದೀನಿ. ನಮ್ಮಪ್ಪ ಅಷ್ಟರಲ್ಲಿ ರೆಡಿ ಮಾಡಿ.
ಹತ್ತು ಕಾಲ ಆಯ್ತು.
ಹಾ ಹ್ಞೂ ಹೋಗೋಣ.
ಹತ್ತುವರೆ.
ಇದು ಟೈಮ್ ಆಗ್ಬಿಟ್ಟಿದೆ. ಇದು ಸ್ಯಾರಿ ಇಟ್ಕೊಂಡಿದ್ದೀನಿ, ಇದರಲ್ಲಿ ಹಣ್ಣುಗಳು ಇಟ್ಕೊಂಡಿದ್ದೀನಿ, ಬಳೆ ಎಲ್ಲ ಇದರಲ್ಲೇ ಹಾಕೋತೀನಿ. ಟೈಮ್ ಆಗ್ಬಿಟ್ಟೈತೆ, ಹತ್ತು ಗಂಟೆ. ನಡಿಯಪ್ಪ.
ಒಮ್ಮೆ
ಹ್ಮ್ ಚಪ್ಪಲಿ ಎಲ್ಲ ಗುಂಡುಂದು ಎತ್ಕೋ ಬೇಗ, ಟೈಮ್ ಆಗೋಯ್ತು.
ಲಾಕು ಲಾಕ್ ಯಾರು ಮಾಡ್ತಾರೆ?
ನೀನ್ ಮಾಡು.
ಏನಯ್ಯ ಸರ್ವನ್ಯ ಮಾಡ್ಕೊಂಡಿದ್ಯಾ?
ಹ್ಮ್
ಏನ್ ಫಂಕ್ಷನ್?
ಹ್ಮ್ ಇವತ್ ಸೀಮಂತ. ಹ್ಮ್ ಏನಮ್ಮ
ಇಲ್ಲಿ ಕುಂಡಿಸ್ಕೊಂಡು ನಿಂತ್ಕೊಳ್ತೀನಿ ಇಲ್ಲಿ.
ಈ ಕಡೆ ತಿರ್ಗ ಹೋಗಿದ್ದ?
ಸ್ಕೂಲ್ ಕಳಿಸ್ತಿದ್ದೆ.
ಸ್ಕೂಲ್ಗಾರ ಕಳ್ಸ್ಬಿಟ್ಟು ಬರ್ತಾ ಇದ್ದು.
ಹತ್ತುವರೆ ಮೇಲೆ ಸಾಯಂಕಾಲ ಹಂಗ ಸ್ಕೂಲ್ ಮುಗಿಸ್ಕೊಂಡು ಹೋಗುವ ಫಂಕ್ಷನ್.
ಹ್ಮ್ ಹ್ಮ್ ಸೆಕೆಂಡ್ ಕೊಡು.
ಕಾಣಿಸ್ ಕಾಣಲ್ಲ.
ಅದು ಕೂಲ್ ಆಗ್ಲಿಲ್ಲ ಪಾಪ, ಹೆಂಗೆಂಗೋ ಮಾಡಿ ಹಾಕವಳೆ.
ಎಲ್ಲ ತಿರ್ಗು.
ಪುಟ್ಟ ಪುಟ್ಟಿದ್ನ ಪಾಪ ಹೆಂಗೆಂಗೋ ಮಾಡಿ ಹಾಕವಳೆ. ಕಷ್ಟ ಆಗಿರೋದು.
ಬೋಬೋ ಆಯ್ತಪ್ಪ, ಝೂ ಝೂ ತೋರ್ಸ ಅವನ್ಗೆ. ಬನ್ರಿ ನಡಿಯಪ್ಪ. ಅಲ್ಲ ಅಲ್ಲಿ ತೋರ್ಸ್ತೀನಿ ನಡಿ, ಝೂ ತೋರ್ಸ್ತೀನಿ ನಡಿ, ನಾನು ನಡಿ. ಅಲ್ಲ ಹೋಯ್ತಾ, ಒಂದ್ ನಾಯಿ ಇದೆ ಇಲ್ಲಿ ತೋರಿಸ್ತೀನಿ. ಶೀಟ್ಸು ಏನೋ ಎಗ್ರಲ್ವಾ? ಅಯ್ಯೋ ನೋಡಿ ಏನಪ್ಪಾ, ನಮ್ಮ ಮನೆಯಲ್ಲೆಲ್ಲ ಬಂದೈತಿದು ಚಿಕ್ಕ ಪಾಪು ಇದ್ದಾಗ. ಚಿನ್ನಿ ನೆನ್ಪಾಯ್ತಾ? ಆ ಚಿಕ್ಕ ಪಾಪು ಇದ್ದಾಗೆಲ್ಲ ಬರ್ತಿತ್ತು, ಅಂಡೆ ಎಲ್ಲ ಇರೋದು, ಕಟ್ಟಾಗ್ತಾ ಇರ್ಲಿಲ್ಲ. ಬಾ ಬಾ ಬಾ, ಬಿಟ್ಟೆ ಓಡ್ ಬಂದ್ಬಿಡುತ್ತೆ. ಇನ್ನು ಇವಾಗ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಒಂದ್ ಹನ್ನೊಂದು ಗಂಟೆ ಏನೋ ಆಗಿದೆ. ಪಾಪ ಆ, ನಾಯಿ ನೋಡಿ ಅಲ್ಲಿ ಫೋಟೋ ತೆಗಿತಾ ಇದ್ದಾರೆ. ಕೂರ್ಸಕ್ ಮುಂಚೆ ಒಂದಷ್ಟು ಶಾರ್ಟ್ ತಗೊಳ್ಳೋದು ಅಂತ ತಗೊಂತಾ ಇದ್ದಾರೆ.
ಏ
ಏ ಝೂಸ್ ಹತ್ರ ಹೋಗ್ಬಾರ್ದು, ಬನ್ರೋ. ಹ್ಮ್ ಬೇಗ ಬೇಗ ಜೋಡ್ಸ್.
ಹಿಂಗ ಅಪ್ಪ
ಹ್ಮ್ ಜೋಡ್ಸಮ್ಮ.
ಈಗಲೇ ಒಂದೊಂದು ಹಿಂದೆ ಬರ್ತಾ ಇತ್ತಿತ್ತು.
ಹ್ಮ್
ಏ ಸುಮ್ಮನಿರಪ್ಪ,
ಚಿನ್ನಿ ಜೋಡ್ಸು ಬೇಗ ಬೇಗ.
ಆಯ್ತು.
ಹ್ಮ್
ಹೋಗಲ್ಲ ಪಾಪ ನೋಡು.
ಎಲ್ಲಿ ತಿಳಿಸೋದು?
ಹ್ಮ್
ಅವನೇನು ಮಾಡ್ತಾನ, ಸುಮ್ಮನೆ ನೋಡ್ತಾನೆ ಅವನು.
ಹ್ಮ್
ನೋಡ ಅಲ್ಲಿ ಅಕ್ಕ ಜೋಡಿಸ್ತೈತೆ, ಇಲ್ಲಿ ಅಕ್ಕ ನೋಡ ಅಕ್ಕ.
ಅಯ್ಯೋ ಯಪ್ಪ,
ಇಟ್ಟಾ? ತಟ್ಟೆ ಹಿಡ್ಕೊಂತೀಯಾ? ಹಾ, ನಿಧಾನಕ್ಕೆ ಎತ್ಕೋಬೇಕು ಚಿನ್ನಿ.
ಎತ್ತ ಐತತೆ.
ಹೇಳ ನೋಡು.
ಹ್ಮ್ ಇಬ್ರು ಅಲ್ಲಿ ಇಡೋಗ್ರಿ.
ಹರಿ, ಈ ಕಡೆ ಬಾ.
ಹ್ಮ್ ಹ್ಮ್ ಅಲ್ಲಿಡು.
ಏಯ್ ನೀನೇನರೇ?
ಹ್ಮ್ ಬಾಯಿಲಿ ಒಂದ್ ನಿಮಿಷ ಬಾಯಿಲಿ.
ಏಯ್ ಏಯ್
ಹ್ಮ್ ಕೊಡು ಚಿಚ್ಚಿ ಕೊಡು. ಆಯ್ತು, ಅಲ್ಲಿ ಕೊಡು. ಹ್ಮ್ ಕೊಡು. ಅವಳ ಕೈಲಿ ಮುಗಿಸಿ. ಹ್ಮ್ ಕೊಡು.
ಮೇಡಮ್ ಸ್ವಲ್ಪ ಇಲ್ಲ.
ಬಾಯ್ ನಿಂತ್ಕೊಳ್ಳಿ. ಫೋಟೋ
ನಿಂಚ ಅಲ್ಲಿ ನಿಂಚ.
ಹ್ಮ್, ನೀನು ನಿಂತ್ಕೊ.
ಅವು ನಿಲ್ಲಿಸ್ಕೊಳ್ರಿ ಆ ಕಡೆ.
ಏ ಗುಂಡ.
ಹಾ, ಅವನ್ ಸ್ವೀಟು ಅದು ಇದು ನೋಡ್ತಾವನೆ.
ಬಾಯ್ ಗುಂಡ. ಅಪ್ಪ ಹಿಡ್ಕೊ ಅವನ್ನ.
ಇಲ್ಲ ಕೊಡ್ತೀನಿ. ಹ್ಞೂ, ಇಲ್ಲ ಕೊಡ್ತೀನಿ ಬಲ್ಲ. ನೀನು ಬೇಡ ಬಿಡು.
ಏ ನನ್ನ ಅಲ್ಲಿ ನೋಡು.
ಇಲ್ಲಿ ಇಲ್ಲಿ ಅಲ್ಲಿ.
ಹಾ,
ಹಾಗೆ ಒಂದ್ ಸ್ವಲ್ಪ ಸರಿ ಸರಿ
ಇಲ್ಲಿ ಇಲ್ಲಿ ಚಿನ್ನು.
ಪುಟ್ಟ ಪುಟ್ಟ.
ಪುಟ್ಟ ಬಾಯ್ಲಿ.
ಮೇಡಮ್ ಒಂದೇ ಒಂದು ನಿಮಿಷ, ತಲೆ ಕಾಣಿಸುತ್ತೆ.
ಸ್ಮೈಲ್ ಮಾಡು,
ಸ್ಮೈಲ್ ಮಾಡಮ್ಮ ನೀ.
ನಗು. ಹಾಯ್ ಮಾಡು. ಹ್ಮ್. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಎರಡೂವರೆ ಆಗಿದೆ. ಇನ್ನು ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬರೋರು ಇದ್ದರು, ನಾವು ಮುಗಿಸ್ಕೊಂಡು ಬಂದ್ವಿ. ಇವಾಗ ಟೆರೆಸ್ ಮೇಲೆ ಬಂದು ಸ್ವಲ್ಪ ಬಟ್ಟೆಗಳೆಲ್ಲ ಎತ್ಕೊಂಡು ಹೋಗ್ಬಿಡೋಣ, ಬಿಸಿಲಿಗೆಲ್ಲ ಒಣಗಿರುತ್ತೆ, ತಿರ್ಗಾ ಆಮೇಲೆ ಮಳೆಗಿಳೆ ಬಂದ್ಬಿಟ್ರೆ ಎಲ್ಲ ಕಷ್ಟಪಟ್ಟು ಒಗ್ದಿರೋದೆಲ್ಲ ನೆಂದೋಗ್ಬಿಡುತ್ತೆ ಅಂತ. ಹಾಗೆ ಅವರು ಮಡ್ಲಕ್ಕಿ ಕೊಡ್ತಾರಲ್ಲ, ಅದು ನಿಮ್ಮ ಅಮ್ಮನ ಮನೆಗೆ ತಗೊಂಡು ಹೋಗಮ್ಮ ಅಂತ ಅಂದ್ಬಿಟ್ಟು ಕೊಟ್ಟು ಕಳ್ಸಿದ್ರು. ತೋರಿಸ್ತೀನಿ ರೀ ಏನು ಅಂತ ಅಂದ್ಬಿಟ್ಟು. ನೀನು ನೀರಾಕಿ ಸಾಕು ಬಾಲ್, ನೀನು ನಡಿಯೋ. ಆ ಬೇಡ ಬೇಡ ನಡಿ ನೀನು. ನೋಡ್ರಿ, ಇದೇ ಮಡ್ಲಕ್ಕಿ ನನ್ನ ತಂಗಿಗೆ ಕೊಟ್ಟಿದ್ದಿದ್ದು. ಮನೆಗೆ ತಗೊಂಡೋಗ್ರಿ ನಿಮ್ಮ ಅಮ್ಮ ಮನೆಗೆ ಅಂತ ಕೊಟ್ಟರು.
ಹ್ಮ್, ಮಾಮೂಲಿ ಈ ಥರ ತುಂಬ್ತಾರೆ ಅಲ್ವಾ, ಬೆಲ್ಲ, ಕೊಬ್ಬರಿ, ಕಡಲೆ ಮತ್ತು ಬಾಳೆಹಣ್ಣು, ಎಲೆ ಅಡಿಕೆ.